ॐ श्री राघवेन्द्राय नमः।
ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಶ್ರೀ ವೇದವ್ಯಾಸಾಯ ನಮಃ. ಲಕ್ಷ್ಮೀ ಹಯಗ್ರೀವಾಯ ನಮಃ. ಲಕ್ಷ್ಮೀ ವೆಂಕಟೇಶಾಯ ನಮಃ. ಓಂ ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತೇ ನಮಃ. ಬುದ್ಧಿರ್ಬಲಂ ಯಶೋಧೀರ್ಯಂ ನಿರ್ಭವ್ಯಕ್ತಮರೋಗತಾಜಾಡ್ಯಂ ವಾಗ್ಭಟತ್ವಂಚ ಹನುಮಸ್ಮರಣಾತ್ ಭವೇತ್. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ದುರ್ವಾದಿಧ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಶ್ರೀ ಕ್ಷೇತ್ರ ಆಗಿರ್ತಕ್ಕಂಥ ಜ್ವಾಲಾ ಭವರೋಗ ವಿದ್ಯೆ ಲಕ್ಷ್ಮೀ ನರಸಿಂಹದೇವರ ಸನ್ನಿಧಾನ, ನವನರಸಿಂಹದೇವರ ಸನ್ನಿಧಾನ, ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಸಂತಾನ ಗೋಪಾಲಕೃಷ್ಣ ಇರ್ತಕ್ಕಂಥ ಸನ್ನಿಧಾನ, ಮುಖ್ಯ ಪ್ರಾಣದೇವರ ಸನ್ನಿಧಾನ, ರಾಯರ ಬೃಂದಾವನದಲ್ಲಿ ಸಾಕ್ಷಾತ್ ಗುರುಗಳಾಗಿರ್ತಕ್ಕಂಥ ವಿಜೇಂದ್ರ ತೀರ್ಥರು, ಜಯತೀರ್ಥರು, Rayaru ನಲವತ್ತೆಂಟು ಸಾಲಿಗ್ರಾಮ ಇರ್ತಕ್ಕಂಥ ಇಂಥ ಕ್ಷೇತ್ರದಲ್ಲಿ ಯಾರು ರಾಯರ ಸೇವೆಯನ್ನು ಮಾಡ್ತೀರಾ, ಆ ಸೇವೆಯ ಫಲ ರಾಯರೇ ಅನುಗ್ರಹವನ್ನು ಮಾಡ್ತಕ್ಕಂಥ ಇಂಥ ಚಾನಲ್ ನೋಡ್ತಕ್ಕಂಥವರಿಗೆ ರಾಯರೆಲ್ಲರಿಗೂ ಅನುಗ್ರಹವನ್ನು ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಬಹಳ ವಿಶೇಷವಾಗಿ ಕೇಳಿರ್ತಕ್ಕಂಥದ್ದು ಇದು. ರಾಘವೇಂದ್ರ ಸ್ವಾಮಿಗಳಿಗೆ ವಿಶೇಷವಾಗಿ ಎಲ್ಲ ದೇವಸ್ಥಾನಗಳಿಗೆ ಹೋಗ್ತಾ ಇದ್ದೀರಿ ನಾವು. ಆ ದೇವಸ್ಥಾನಕ್ಕೆ ಹೋದಾಗ ನಾವು ನಮಸ್ಕಾರವನ್ನು ಮಾಡ್ತಾ ಇದ್ದೀರಿ, ಆ ನಮಸ್ಕಾರದಲ್ಲಿ ಏನು ಫಲ ಸಿಗ್ತಾ ಇಲ್ಲಲ್ಲ ಅಂತ ಕೇಳಿದ್ದಾರೆ. ಬಹಳ ಅದ್ಭುತವಾಗಿರ್ತಕ್ಕಂಥ ಮಾತಿದು. ಅದಕ್ಕೆ ಹೇಳ್ತಾರೆ ದಾಸರು, ಪುರಂದರದಾಸರು ವಿಶೇಷವಾಗಿ ನವಕೋಟಿ ನಾರಾಯಣ ಆಗಿದ್ದರು ಅವರು. ಅದರಲ್ಲೂ ವಿಶೇಷವಾಗಿ ಭಗವಂತನ ಒಂದು ವಿಶೇಷ ಅನುಗ್ರಹ ಆಯಿತು. ಸಾಕ್ಷಾತ್ ಪಾಂಡುರಂಗನ ವಿಶೇಷ ಅನುಗ್ರಹ, ನರಸಿಂಹದೇವರ ಅನುಗ್ರಹ, ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ಅವರ ಅಂತರ್ಯಾಮ ಇರ್ತಕ್ಕಂಥ ಮುಖ್ಯ ಪ್ರಾಣದೇವರ ವಿಶೇಷವಾಗಿರ್ತಕ್ಕಂಥ ಅನುಗ್ರಹ, ರಾಯರ ರಾಮದೇವರ ಅನುಗ್ರಹದಿಂದ ನವಕೋಟಿ ನಾರಾಯಣನ ಆಗಿರ್ತಕ್ಕಂಥವರೆಲ್ಲವನ್ನು ದಾನವನ್ನು ಮಾಡಿ ವಿಶೇಷವಾಗಿ ಅವರು ದಾಸರಾದರು. ಅವರೇ ಪುರಂದರದಾಸರು. ಪುರಂದರದಾಸರು ವಿಶೇಷವಾಗಿ ಅವರು ಮಾಡಿರ್ತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥದ್ದು ಮೊದಲನೇ ದೇವರ ನಾಮ ಅಂತ ಹೇಳಿದ್ರೆ, ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ವರವ ಪಡೆದವರಂತೆ ಕಾಣಿರು, ಹರಿಯ ಕರುಣದೊಳಾದ ಭಾಗ್ಯವ ಹರಿ ಸಮರ್ಪಣೆ ಮಾಡಿ ಬದುಕಿರೋ. ಹರಿಗೆ ಸಮರ್ಪಣೆಯನ್ನು ಮಾಡಿ. ನೀವೇನೇ ಒಂದು ಕೆಲಸವನ್ನು ಮಾಡಿದಾಗ, ಏನೇ ಒಂದು ಮಾಡಿದಾಗ, ಭಗವಂತ ನಾನು ಮಾಡ್ತಾ ಇಲ್ಲೋ ಇದನ್ನು, ನನ್ನಲ್ಲಿ ನಿಂತು ಈ ಕೆಲಸಗಳನ್ನು ಮಾಡಿಸ್ತಾ ಇದೆಯಾ, ಈ ಕೆಲಸದಿಂದ ವಿಶೇಷವಾಗಿ ಎಲ್ಲವೂ ನೀನೇ ಅನುಗ್ರಹವನ್ನು ಮಾಡಿ ನಮ್ಮ ಕುಲವನ್ನು ಉದ್ಧಾರ ಮಾಡಪ್ಪ ಅಂತ ಕೇಳಬೇಕಂತೆ. ಅದೇ ರೀತಿಯಾಗಿ ನಮ್ಮ ಗುರುಗಳು ವಿಶೇಷವಾಗಿ ಎಲ್ಲರನ್ನು ಉದ್ಧಾರ ಮಾಡೋಕ್ಕೋಸ್ಕರವಾಗಿ ವಿಶೇಷವಾಗಿ ಒಂದು ಕೇಳಿದರೆ ಭಗವಂತನನ್ನು ಕೇಳ್ತಾ ಇದ್ದಾರೆ.
ನಾವು ರಾಯರ ಮಠಕ್ಕೆ ಹೋಗಿದ್ದೇವೆ ಗುರುಗಳೇ, ರಾಯರಿಗೆ ನಮಸ್ಕಾರವನ್ನು ಮಾಡ್ತಾ ಇದ್ದೇವೆ, ಆ ನಮಸ್ಕಾರ ಮಾಡಿದ್ರೂ ಫಲ ಯಾಕೆ ಸಿಗ್ತಾ ಇಲ್ಲ ಅಂತ ಕೇಳ್ತಾ ಇದ್ದೀರಾ. mantralaya ಕ್ಕೆ ಹೋಗಿದ್ದೀರಿ, ಇಪ್ಪತ್ತೊಂದು ನಮಸ್ಕಾರವನ್ನು ಹಾಕಿದಿರಿ, ಹೆಜ್ಜೆಯ ನಮಸ್ಕಾರವನ್ನು ಹಾಕಿದ್ದೀರಿ, ಎಲ್ಲವೂ ನಮಸ್ಕಾರವನ್ನು ಹಾಕ್ತಾ ಇದ್ದೀರಿ, ಈ ಫಲ ನಮ್ಗೆ ಯಾಕೆ ಸಿಗ್ತಾ ಇಲ್ಲ ಅಂದಾಗ ನಮಸ್ಕಾರದಲ್ಲೂ ವಿಶೇಷವಾಗಿರ್ತಕ್ಕಂಥ ಫಲ ಇದೆ. ಆ ನಮಸ್ಕಾರವನ್ನು ಯಾವ ರೀತಿ ಹಾಕಬೇಕು? ಹೆಣ್ಣು ಮಕ್ಕಳು ವಿಶೇಷವಾಗಿ ನಮಸ್ಕಾರವನ್ನು ಮಾಡಬೇಕಾದ್ರೆ ರಾಯರ ಸ್ಮರಣೆಯನ್ನು ಮಾಡಬೇಕು ಅವರು. ಶ್ರೀ ರಾಘವೇಂದ್ರಾಯ ನಮಃ, ಓಂ ಶ್ರೀ ರಾಘವೇಂದ್ರಾಯ ನಮಃ, ಓಂ ಶ್ರೀ ರಾಘವೇಂದ್ರಾಯ ನಮಃ, ಜಯ ಜಯ ವಿವೇ ರಾಘವೇಂದ್ರ, ಭವಭಯನಾಶಕ ರಾಘವೇಂದ್ರ, ತುಂಗಾ ತೀರದಿ ರಾಘವೇಂದ್ರ, ಮಂಗಳ ಮಹಿಮನೆ ರಾಘವೇಂದ್ರ. ಈ ನಾಲ್ಕು ಶ್ಲೋಕವನ್ನು ಹೇಳಿ ಆ ಶ್ಲೋಕದಿಂದ ವಿಶೇಷವಾಗಿರ್ತಕ್ಕಂಥ ನಮಸ್ಕಾರದಲ್ಲಿ ಅವರು ಮಂಡಿಯನ್ನು ಹೂರಿ ನಮಸ್ಕಾರವನ್ನು ಮಾಡಬೇಕು. ಅವರು ಆ ಮಂಡಿಯನ್ನು ಹೂರಿ ನಮಸ್ಕಾರವನ್ನು ಮಾಡಿದಾಗ ಅವರಿಗೆ ಅನುಕೊಂಡಿರ್ತಕ್ಕಂಥ ಕೆಲಸಗಳೆಲ್ಲ ವಿಶೇಷವಾಗಿ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಒಂದು ಸಂಕಲ್ಪವನ್ನು ಮಾಡಿ ಮಂಡಿ ಹೂರಿ ನಮಸ್ಕಾರವನ್ನು ಮಾಡಬೇಕು. ಹೆಣ್ಣು ಮಕ್ಕಳು ಆ ರೀತಿಯಾಗಿ ಮಾಡಿದಾಗ ಅವರು ಅನ್ಕೊಂಡಿರ್ತಕ್ಕಂಥ ಕೆಲಸಗಳೆಲ್ಲ ಸಿದ್ಧಿ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಅವ್ರೇನು ಮಾಡ್ತಾರೆ? ಸಾಷ್ಟಾಂಗ ನಮಸ್ಕಾರವನ್ನು ಮಾಡ್ತಾರೆ. ಆ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿದಾಗ ಭಗವಂತ ತಗೊಳೋದೇ ಇಲ್ಲ ಅಂತ, ಲೆಕ್ಕಕ್ಕೆ ತಗೊಳಲ್ಲ ಅಂತ. ಅದಕ್ಕೋಸ್ಕರವಾಗಿ ನಮ್ಮ Rayaru ವಿಶೇಷವಾಗಿ ಅನುಗ್ರಹವನ್ನು ಮಾಡಬೇಕು ಅಂದರೆ ರಾಯರ ಮಠಕ್ಕೆ ಹೋದಾಗ ನೀವು ಮಂಡಿ ಹೂರಿ ನಮಸ್ಕಾರವನ್ನು ಮಾಡಬೇಕು. ತಲೆ ಆ ಭೂಮಿಗೆ ತಗಲಬೇಕು. ಆ ಭೂಮಿಗೆ ವಿಶೇಷವಾಗಿ ತಗಲಿದಾಗ ಆ ಭೂಮಿಯಲ್ಲಿರ್ತಕ್ಕಂಥ ತಾಯಿ, ಭೂಮಿ ತಾಯಿ ವಿಶೇಷ ಅನುಗ್ರಹವನ್ನು ಮಾಡ್ತಕ್ಕಂಥವಳಾಗ್ತಾಳೆ. ಅದೇ ರೀತಿಯಾಗಿ ಗಂಡು ಮಕ್ಕಳು ನಮಸ್ಕಾರವನ್ನು ಮಾಡಬೇಕಾದ್ರೆ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಬೇಕು. ಯಾಕೆ ಹೇಳ್ತಾರೆ? ಯಾನಿಕಾನಿಕ ಪಾಪಾನಿ ಜನ್ಮಾಂತರ ಕೃತಾನಿ ಚ ತಾನಿ ತಾನಿ ವಿನಶ್ಯಂತಿ ಪ್ರದಕ್ಷಿಣ ಪದೇ ಪದೇ ಪಾಪೋಹಂ ಪಾಪಕರ್ಮಾನ ಪಾಪಾತ್ಮ ಪಾಪಸಂಭವ ಪ್ರಾಯಿಮಾಂ ಕೃಪಯಾ ದೇವ ಶರಣ ಆಗತಶ್ಚಲ ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ ತಸ್ಮಾತ್ ಕಾರುಣ್ಯಭಾವೇನ ರಕ್ಷ ರಕ್ಷೋ ಜನಾರ್ದನ. ಈ ನನ್ನಲ್ಲಿರ್ತಕ್ಕಂಥ, ನನ್ನ ದೇಹದಲ್ಲಿರ್ತಕ್ಕಂಥ, ನನ್ನ ಅಂಗಾಂಗದಲ್ಲಿರ್ತಕ್ಕಂಥ ಯಾವುದೇ ಒಂದು ರುಜಿನ ರೋಗಗಳಿದ್ರೂ ರಕ್ಷ ರಕ್ಷೋ ಜನಾರ್ದನ, ಜನಾರ್ದನ ಆಗಿರ್ತಕ್ಕಂಥ ಆ ಪರಮಾತ್ಮನಾಗಿರ್ತಕ್ಕಂಥ ನಾರಾಯಣ ನನ್ನಲ್ಲಿ ಬಂದಿದ್ದಾರೆ, ನನ್ನಲ್ಲಿ ನಮಸ್ಕಾರವನ್ನು ಮಾಡ್ತಾ ಇದ್ದಾರೆ. ನನ್ನಲ್ಲಿರ್ತಕ್ಕಂಥ ಆ ರಾಘವೇಂದ್ರ ಸ್ವಾಮಿಗಳ ಬೃಂದಾವನದಲ್ಲಿರ್ತಕ್ಕಂಥ ಮುಕೋಟಿ ದೇವತೆಗಳು ಗಂಗಾ, ಯಮುನಾ, ಗೋದಾವರಿ ವಿಶೇಷವಾಗಿ ಹರಿತಾ ಇರ್ತಾಳಂತೆ ಅದರಲ್ಲಿ. ಅದರಲ್ಲೂ ವಿಶೇಷವಾಗಿ ರಾಘವೇಂದ್ರ ಸ್ವಾಮಿಗಳ ಬೃಂದಾವನದಲ್ಲಿ ನರಸಿಂಹದೇವರು, ರಾಮದೇವರು, ಸಾಕ್ಷಾತ್ ವೇದವ್ಯಾಸ ದೇವರು, ಸಾಕ್ಷಾತ್ ಕೃಷ್ಣ, ಈ ಮೂರೂ ದೇವತೆಗಳು, ನಾಲ್ಕು ದೇವತೆಗಳು ಇರ್ತಾರಂತೆ. ಆ ದೇವತೆಗಳು ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥವ್ರು ಇರ್ತಾರಂತೆ. ದೇವತೆಗಳು ಎಲ್ಲಿರ್ತಾರೆ ಅಲ್ಲಿ ಮುಖ್ಯ ಪ್ರಾಣದೇವರು ಇರ್ತಾರೆ. ಎಲ್ಲಿ ಮುಖ್ಯ ಪ್ರಾಣದೇವರು ಇರ್ತಾರೆ ಇರ್ತಾರೆ ಅಲ್ಲಿ ಗರುಡ, ಶೇಷ, ರುದ್ರಾಂತರದ ಸಂಕರ್ಷಣ ಮೂರ್ತಿಗಳೆಲ್ಲ ಹರಿತಾ ಇರ್ತಾರಂತೆ. ಎಲ್ಲಿ ದೇವತೆಗಳು ಹರಿತಾ ಇರ್ತಾರೆ, ಎಲ್ಲಿ ಭಗವಂತ ಇರ್ತಾನೆ ಅಲ್ಲೆಲ್ಲ ಋಷಿಮುನಿಗಳು ಇರ್ತಾರಂತೆ. ಅದಕ್ಕೋಸ್ಕರವಾಗಿ ಗಂಧರ್ವರು, ಋಷಿಮುನಿಗಳು ಇಂಥವರೆಲ್ಲರೂ ರಾಘವೇಂದ್ರ ಸ್ವಾಮಿಗಳ ವಿಶೇಷವಾಗಿ ಬೃಂದಾವನದಲ್ಲಿ ಇದ್ದು ಅದಕ್ಕೆ ಸಂಗೀತ, ದೇವರ ನಾಮ, ನೃತ್ಯ ಇಂಥವೆಲ್ಲವನ್ನು ಮಾಡ್ತಾರಂತೆ.
ಅದಕ್ಕೋಸ್ಕರವಾಗಿ ಯಾನಿಕ ಆನಿಕ ಪಾಪನಿ ಜನ್ಮಾಂತರ ಕೃತಾನಿ, ತನ್ನ ಜನ್ಮದಲ್ಲಿ ಯಾವುದು ಪೂರ್ವ ಜನ್ಮದಲ್ಲಾಗಿರ್ಬೋದು, ಇನ್ನು ಬೇರೆ ಜನ್ಮದಲ್ಲಾಗಿರ್ತಕ್ಕಂಥದ್ದಾಗಿರ್ಬೋದು, ಯಾವ ಜನ್ಮದಲ್ಲಿ ನಾನು ಏನು ಮಾಡಿದ್ದು, ಸಪ್ತ ಜನ್ಮ ಏಳು ಜನ್ಮದಲ್ಲೂ ಏನೇನು ಪಾಪಗಳು ಮಾಡಿದ್ನು ಎಲ್ಲ ಪಾಪಗಳನ್ನು ಪರಿಹಾರ ಮಾಡೋ, ನಿನ್ನ ನನ್ನ ನಿಮ್ಮ ಅನುಗ್ರಹ ನಮ್ಗೆ ಸಂಪೂರ್ಣವಾಗಿರಲೋ ಅಂತ ಕೇಳಿದಾಗ ಆ ಗುರುಗಳು ಆ ನಮಸ್ಕಾರವನ್ನು ಮಾಡಿದಾಗ ಸಾಷ್ಟಾಂಗವಾಗಿ ಕೈ ಎರಡನ್ನೂ ನೀಟಿ, ಭಗವಂತ ನಾ ಕರ್ತ ಹರಿಕರ್ತಾಹ ತತ್ಪೂಜಾ ಸರ್ವಶಾಲಿನಃ, ನಾನೇನು ಮಾಡ್ತಾ ಇಲ್ಲೋ ನಿನ್ನ ನಿಮಿತ್ತ ಮಾಡಿಸ್ತಾ ಇದೆಯಾ ಅಂದಾಗ ಆ ಭಗವಂತ ವಿಶೇಷವಾದ ಅನುಗ್ರಹವನ್ನು ಮಾಡ್ತಕ್ಕಂಥವನಾಗ್ತದೆ. ಅಂತಹ ಗುರುಗಳು, ಆ ಗುರುಗಳ ಸೇವೆಯನ್ನು ಮಾಡಬೇಕಾದ್ರೆ ಕ್ಷೇತ್ರದ ಯಾವುದೇ ಕ್ಷೇತ್ರಕ್ಕೆ ಹೋಗಿ, mantralaya ಆಗ್ಬೋದು, ಬೇರೆ ಕ್ಷೇತ್ರಗಳಾಗ್ಬೋದು, ಯಾವ ಯಾವ ದೇವಸ್ಥಾನಗಳಿದೆ ಆ ದೇವಸ್ಥಾನಕ್ಕೆ ಹೋದಾಗ ನೀವು ಸಂಕಲ್ಪಪೂರ್ವಕವಾಗಿ ಸೇವೆಯನ್ನು ಮಾಡಬೇಕಾದ್ರೆ ಅದೇ mantralaya ಆಗ್ಬೋದು, ನಮ್ಮ ಕ್ಷೇತ್ರ ಆಗಿರ್ತಕ್ಕಂಥ ರಾಯರ ಮಠ ಆಗಿರ್ಬೋದು, ನಮ್ಮ ಕ್ಷೇತ್ರದಲ್ಲಿ ವಿಶೇಷವಾಗಿ ಜ್ವಾಲಾ ಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹದೇವರು, ನವನರಸಿಂಹದೇವರು, ಸಂತಾನ ಗೋಪಾಲಕೃಷ್ಣ, ಮುಖ್ಯ ಪ್ರಾಣದೇವರು, ರಾಯರ brundavana, ಎರಡು ಬೃಂದಾವನದಲ್ಲೂ ವಿಶೇಷವಾಗಿ ವಿಜೇಂದ್ರ ತೀರ್ಥರು, ಜಯತೀರ್ಥರು, Rayaru ಮೂರು ಮುಕ್ತಿಗೆ ಇರ್ತಕ್ಕಂಥದ್ದು. ಕೆಳಗೆ ಬೃಂದಾವನದಲ್ಲಿ ವಿಶೇಷವಾಗಿ ಇಪ್ಪತ್ತೊಂದು ಸಾಲಿಗ್ರಾಮ, ಮೇಲೆ ಬೃಂದಾವನ ನಲವತ್ತೆಂಟು ಸಾಲಿಗ್ರಾಮ ಇರ್ತಕ್ಕಂಥ ಇಂಥ ಕ್ಷೇತ್ರಗಳಲ್ಲಿ ಬಂದು ನಮಸ್ಕಾರವನ್ನು ಮಾಡಿದಾಗ ರಾಯರಿಗೆ ವಿಶೇಷವಾಗಿ ಬೇಡಿದ ವರವ ಕೊಡುವ ಭಕ್ತರ ತಪ್ಪು ನೋಡದೆ ಬಂದು ಪೊರೆವ. ನಾವೇನು ಕೇಳ್ತೀರಿ ಭಗವಂತನ ಹತ್ರ ಹೋದಾಗ ಅದನ್ನೆಲ್ಲವನ್ನು ವಿಶೇಷವಾಗಿ ಕೊಡ್ತಕ್ಕಂಥವ್ರಾಗ್ತಾನೆ. ಅದಕ್ಕೋಸ್ಕರವಾಗಿ ಯಾರೇ ಒಂದು ಮುತ್ತೈದೆ ಆಗಿರ್ಬೋದು, ಹೆಣ್ಣು ಮಕ್ಕಳು ಯಾರೇ ಆಗಿರ್ಬೋದು, ಯಾರೇ ನಮಸ್ಕಾರ ಮಾಡಿ ಮಂಡಿ ಹೂರಿ ನಮಸ್ಕಾರವನ್ನು ಮಾಡಬೇಕು. ಗುರುಗಳ ಹತ್ರ ಹೋದಾಗ ಹೆಜ್ಜೆ ನಮಸ್ಕಾರ ಮಾಡಬೇಕು, ಮಂಡಿ ಹೂರಿ ನಮಸ್ಕಾರವನ್ನು ಮಾಡಬೇಕು. ತದನಂತರ ಗಂಡು ಮಕ್ಕಳು ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿದಾಗ ಮಾತ್ರ ಅದರಲ್ಲಿ ಫಲ ಸಿಗ್ತಕ್ಕಂಥ ಭಾಗ್ಯ ಇರುತ್ತೆ. ಅದಕ್ಕೆ ಆ ಉದ್ದೇಶಕ್ಕೋಸ್ಕರವಾಗಿ ಯಾರೇ ಒಬ್ಬರು ದೇವಸ್ಥಾನಕ್ಕೆ ಹೋದಾಗ ಏನೇ ಒಂದು ಮಾಡಿದಾಗ ಆ ಗುರುಗಳು ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಾರೆ. ನೀವು ಅಂದ್ಕೊಂಡಿರ್ತಕ್ಕಂಥ ಕೆಲಸ ಎಲ್ಲ Rayaru ನಿಮಗೆ ಅನುಗ್ರಹವನ್ನು ಸಂಪೂರ್ಣವಾಗಿ, ಅದರಲ್ಲಿ ಸಂಶಯನೇ ಇಲ್ಲ. ಸಂಶಯ ಅಂತಾರೆ, ನಾ ಸಂಶಯ ಅಂತ ಹೇಳ್ತಾರೆ, ನ ಸಂಶಯ ಅಂತಕ್ಕಂಥದ್ದು. ಅದಕ್ಕೋಸ್ಕರವಾಗಿ ರಾಯರ ಸ್ತೋತ್ರದಲ್ಲೇ ಬರುತ್ತೆ ಇದು, ನ ಸಂಶಯ. ಶ್ರೀ ಮಧ್ವಮದ ದುಗ್ಧಾಪ್ತಿ ಚಂದ್ರ ಅವತು ಮಾಂ ಸದಾ ಸರ್ವವ್ಯಾಪ್ತ ಫಲಾವ್ಯಾಪ್ತಿ ಯಥಾಶಕ್ತಿ ಪ್ರದಕ್ಷಿಣಂ ಯಥಾಶಕ್ತಿ ಪ್ರದಕ್ಷಿಣಂ ಕರೋಮಿ ತವ ಸಿದ್ಧರ್ಥಂ brundavana ಜಲಮೃತಿಂ. ಆ ಬೃಂದಾವನದ ಕೆಳಗಡೆ ವಿಶೇಷವಾಗಿ ಜಲ ನೀರು ಎಲ್ಲ ಇರ್ತಕ್ಕಂಥದ್ದು, ಗಂಗಾದೇವಿಗಳೆಲ್ಲ ಬಂದು ನೀವು ಹೋಗಿ ನಮಸ್ಕಾರವನ್ನು ಮಾಡಿದಾಗ ಎಲ್ಲ ದೇವಾನು ಸೇರತಕ್ಕಂಥ ಭಾಗ್ಯ ಇರುತ್ತೆ. ಅದಕ್ಕೋಸ್ಕರವಾಗಿ ಇಂಥ ಗುರುಗಳ ಸೇವೆಯನ್ನು ಯಾರು ಮಾಡಿ, ಭಗವಂತನ ಸೇವೆಯನ್ನು ಯಾರು ಮಾಡ್ತೀರಾ, ರಾಯರ ಸೇವೆಯನ್ನು ಯಾರು ಮಾಡ್ತೀರಾ, ಯಾವುದು ತಪ್ಪುಗಳು ಮಾಡ್ತಾ ಇದ್ದೀರಾ ಅದನ್ನು ತಿದ್ದುಕೊಂಡಾಗ ಭಗವಂತನೇ ನಮ್ಮ ಗುರುಗಳೇ ರಾಯರೇ ನಿಮ್ಮ ಮನೆಗೆ ಬಂದು ನಿಂತು ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರೆ. ಇಂತಹ ನಮಸ್ಕಾರವನ್ನು ಮಾಡಬೇಕಾದ್ರೆ ಶ್ರದ್ಧೆಯಿಂದ ಭಕ್ತಿಯಿಂದ ರಾಯರೇ ಗತಿಯು ನಮಗೆ ಅಂತೇಳಿ ಭಗವಂತನ ಸ್ಮರಣೆಯನ್ನು ಮಾಡಿ, ರಾಯರ ಸ್ಮರಣೆಯನ್ನು ಮಾಡಿ ಮಾಡಿ ಅದರಿಂದ ವಿಶೇಷ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಆ ರಾಯರೇ ನಿಮಗೆ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರೆ. ಈ ನಮಸ್ಕಾರದ ಫಲ ಭಗವಂತ ಎಲ್ಲರಿಗೂ ರಾಯರ ವಿಶೇಷವಾಗಿರ್ತಕ್ಕಂಥ ರಾಯರ ಅನುಗ್ರಹ ಚಾನಲ್ ನೋಡ್ತಕ್ಕಂಥವ್ರಿಗೆ, ರಾಯರ ಭಕ್ತರಿಗೆ, ರಾಯರ ರಾಯರೇ ಅನುಗ್ರಹವನ್ನು ಮಾಡ್ತಕ್ಕಂಥ ಈ ಚಾನಲ್ ನೋಡ್ತಕ್ಕಂಥವ್ರೆಲ್ಲರಿಗೂ ರಾಯರ ಅನುಗ್ರಹವನ್ನು ಮಾಡಲಿ, ಅವರ ಅವರ ಕಷ್ಟಗಳೆಲ್ಲ ವಿಶೇಷವಾಗಿ ಪರಿಹಾರ ಆಗಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ನಮೋ ಬ್ರಹ್ಮಣ್ಯ ದೇವಾಯ ಗೋ ಬ್ರಾಹ್ಮಣ ಹಿತಾಯ ಚ ಜಗದ್ವಿತಾಯ ಕೃಷ್ಣಾಯ ಗೋವಿಂದಾಯ ನಮೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ದೂರ್ವಾದಿಧ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳುವೆ. ಇಂತಹ ಗುರುಗಳ ಸೇವೆಯನ್ನು ಮಾಡ್ತಕ್ಕಂಥವ್ರೆಲ್ಲರಿಗೂ ರಾಯರ ಅನುಗ್ರಹ ಮಾಡಿ ನಾವು ಮಾಡ್ತಕ್ಕಂಥ ಒಂದು ಕೆಲಸದಲ್ಲಿ ವಿಶೇಷವಾಗಿ ಹಂಸನಾಮಕ ಪಕ್ಷಿಯಾಗಿರ್ತಕ್ಕಂಥ ಹೇಗೆ ಹಾಲನ್ನು ತಗೊಂಡು ನೀರನ್ನು ಬಿಡುತ್ತೋ, ನನ್ನಲ್ಲಿರ್ತಕ್ಕಂಥ ಯಾವುದೇ ಒಂದು ತೊದಲು ನುಡಿಗಳಾಗಿರ್ಬೋದು, ತಪ್ಪು ಒಪ್ಪುಗಳಾಗಿರ್ಬೋದು, ಎಲ್ಲವನ್ನು ನೀವೆಲ್ಲ ಕ್ಷಮಿಸಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಹಂಸನಾಮ ಪಕ್ಷಿ ಹಾಗೆ ಹಾಲನ್ನು ತಗೊಂಡು ನೀರು ಬಿಡುತ್ತೋ ಅದೇ ರೀತಿಯಾಗಿ ನಮ್ಮಲ್ಲಿರ್ತಕ್ಕಂಥ ಒಳ್ಳೆ ಗುಣಗಳನ್ನು ತಗೊಂಡು ಕೆಟ್ಟ ಗುಣಗಳನ್ನು ಬಿಟ್ಟು ನಮ್ಮನ್ನು ಉದ್ಧಾರ ಮಾಡಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ. ಸರ್ವಂ ಶ್ರೀಕೃಷ್ಣ ಅರ್ಪಣಮಸ್ತು. ಮಧ್ವಾಂತರ್ಗತ ಭಾರತೀಶ ಅರ್ಪಣಮಸ್ತು.
ಪುಟ್ಟರಾಯರೇ, ಏನ್ ಮಾಡ್ತಿದೀರಾ?
ಪ್ರತಿದಿನ ನಮ್ಮ ಅಪ್ಪ ಅಮ್ಮ ನಿಮ್ಮ ಚಾನೆಲ್ನ ಎಲ್ಲ ವಿಡಿಯೋಗಳನ್ನ ನೋಡುತ್ತಾರೆ. ಆದ್ರೆ ಸಬ್ಸ್ಕ್ರೈಬ್, ಶೇರ್ ಮಾಡೋದು ಮರೆತಿದ್ದಾರೆ. ಅದಕ್ಕೆ ನಾನು ಸಬ್ಸ್ಕ್ರೈಬ್, ಶೇರ್ ಮಾಡ್ತಿದ್ದೆ, ಕಮೆಂಟ್ ಕೂಡ ಮಾಡ್ತಿದ್ದೆ. ಹಾಗಾದ್ರೆ ನೀವು ಕೂಡ ಸಬ್ಸ್ಕ್ರೈಬ್, ಶೇರ್, ಕಮೆಂಟ್ ಮಾಡಿ ಪ್ಲೀಸ್.
ॐ श्री राघवेन्द्राय नमः।